ಪರಿಣಿತಿ ಕಲಾ ಕೇಂದ್ರದ ವಿದ್ಯಾರ್ಥಿ ವಿದುಷಿ ಕುಮಾರಿ Sanjana RS ಇವರು ರಂಗಪ್ರವೇಶ ಮಾಡಲಿದ್ದಾರೆ. ಸಾಗರ ಪಟ್ಟಣದಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಈ ಮಾಹಿತಿ ನೀಡಲಾಯಿತು. GV Raghavendra ಮತ್ತು ಸವಿತಾ ಇವರ ಪುತ್ರಿ ಸುಮಾರು 15 ವರ್ಷದಿಂದ ಭರತನಾಟ್ಯ ಕಲೆಯನ್ನು ವಿದ್ವಾನ್ ಎಂ. ಗೋಪಾಲ್ ಅವರಲ್ಲಿ ತರಬೇತಿ ಪಡಿತಾ ಇದ್ದಾರೆ. ಸೆಪ್ಟೆಂಬರ್ 14ರ ಭಾನುವಾರ ಸಂಜೆ ಸಾಗರದ ಗಾಂಧಿ ಮೈದಾನದಲ್ಲಿ ಭರತನಾಟ್ಯ ಪ್ರವೇಶ ಮಾಡಲಿದ್ದಾರೆ. ವಿದ್ವಾನ್ ಎಂ. ಗೋಪಾಲ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ಈ ಕುರಿತು ಮಾಹಿತಿಯನ್ನು ಕೊಟ್ಟರು.
ನನ್ನ ಮಗಳ Sanjana RS ಇವಳು ಸತತ 15 ವರ್ಷಗಳಿಂದ ಪರಿಣಿತಿ ಕಲಾ ಕೇಂದ್ರದ ಉಪಾಧ್ಯಾಯರಾದ ಶ್ರೀ ವಿದ್ವಾನ್ ಗೋಪಾಲ್ರವರ ಸಾರಥ್ಯದಲ್ಲಿ ರಂಗಪ್ರವೇಶದವರೆಗೂ ಭರತನಾಟ್ಯದಲ್ಲಿ ಬಂದು ತಲುಪಿದ್ದಾಳೆ. ಇದೇ 14ನೇ ತಾರೀಕು ಭಾನುವಾರ ಸಂಜೆ ನಗರಸಭಾ ಆವರಣದಲ್ಲಿ ಅವಳ ರಂಗಪ್ರವೇಶ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ತಾವೆಲ್ಲ ಬಂದು ತಮ್ಮ ಸಹಕಾರ, ಅಮೂಲ್ಯವಾದ ಸಹಕಾರವನ್ನು ಕೊಟ್ಟು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ಪ್ರಾರ್ಥಿಸ್ತೇನೆ.
ಅವಳಿಗೆ ತುಂಬ ಇಷ್ಟ ಇತ್ತು ಭರತನಾಟ್ಯ ಅಂದರೆ. ಚಿಕ್ಕ ವಯಸ್ಸಿಂದಲೂ ನನಗೂ ಅದು ಆಸೆ ಇತ್ತು, ನನ್ನ ಮಗಳಿಗೆ ಕಲಿಸ್ಬೇಕು ಅಂತ. ಚಿಕ್ಕ ವಯಸ್ಸಿಂದಲೇ ಸೇರಿಸಿದ್ದೀನಿ. ಅವಳು ಅದನ್ನ ಇವತ್ತು ಸಾರ್ಥಕತೆ ಮಾಡಿದ್ದಾಳೆ. ನನಗೆ ತುಂಬ ಸಂತೋಷ ಆಯಿತು.
ವಿದುಷಿ ಸಂಜನಾ ಇವಳ ರಂಗಪ್ರವೇಶ ಕಾರ್ಯಕ್ರಮ ಸೆಪ್ಟೆಂಬರ್ 13, 14ರಂದು ಸಾಗರದ ನಗರಸಭಾ ಆವರಣದಲ್ಲಿ ನಡೀತಾ ಇದೆ. ಅದರ ಸಲುವಾಗಿ ಮಾಹಿತಿ ನೀಡಲು ಬಂದಿದ್ದೇವೆ. ಪರಿಣಿತಿ ಕಲಾ ಕೇಂದ್ರ ಅನೇಕ ಸಾಧನೆಗಳನ್ನು ಮಾಡ್ತಾ ಬಂದಿದೆ. 11 ವರ್ಷಗಳಿಂದ ರಾಷ್ಟ್ರೀಯ ಸಂಗೀತ ನೃತ್ಯೋತ್ಸವವನ್ನು, ವರ್ಷೋತ್ಸವವನ್ನು ಹಾಗೂ ರಂಗಪ್ರವೇಶಗಳನ್ನು ನಡೆಸಿಕೊಂಡು ಬರ್ತಾ ಇದೆ. ಹಳ್ಳಿ ಹಳ್ಳಿಗಳಲ್ಲೂ ನಮ್ಮ ಪರಿಣಿತಿ ಕಲಾ ಕೇಂದ್ರದ ಕಾರ್ಯಕ್ರಮಗಳು ನಡೀತಾ ಇದೆ. ಆ ನಿಟ್ಟಿನಲ್ಲಿ ನಾವು ಕಾರ್ಯವನ್ನು ಪ್ರವೃತ್ತರಾಗ್ತಾ ಇದ್ದೇವೆ. ಈ ವರ್ಷವೂ ಸಹಿತ ರಂಗಪ್ರವೇಶ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದು ಆಸೆಯನ್ನು ನಡೀಬೇಕಾದ್ರೆ ನಿಮ್ಮೆಲ್ಲರ ಸಹಕಾರ ಬೇಕು.
ನಾನು ಪರಿಣಿತಿ ಕಲಾ ಕೇಂದ್ರದ ವಿದ್ಯಾರ್ಥಿನಿ. ಸತತ 15 ವರ್ಷದಿಂದ ಪರಿಣಿತಿ ಕಲಾ ಕೇಂದ್ರದಲ್ಲೇ ಅಭ್ಯಾಸ ಮಾಡ್ತಾ ಇದ್ದೀನಿ. ನನ್ನ ಇದು 6ನೇ ರಂಗಪ್ರವೇಶ ನಮ್ಮ ಸಂಸ್ಥೆಯಿಂದ, ಸೆಪ್ಟೆಂಬರ್ 14. ಎಲ್ಲರೂ ಬರಬೇಕಂತ. ನಾನು ಕ್ವಾಲಿಫಿಕೇಷನ್ BE ಮುಗಿಸಿ ಬಂದು ವಿದ್ವತ್.